ಎಲ್ಲರಿಗೂ ನಮಸ್ಕಾರ. ನಿನ್ನೆ ನನ್ನ ಆತ್ಮೀಯ ಮಿತ್ರರಾದ ಸದಾಶಿವ ಶೆಣೈ ಅವರು ಫೋನ್ ಮಾಡಿದರು. ನಾಳೆ ಒಂದು Madhyantara ಸಿನಿಮಾದ ಒಂದು ಕಾರ್ಯಕ್ರಮ ಇದೆ, ಬರಬೇಕು ಅಂತ. ನಾನು ನಿಜವಾಗ್ಲೂ ಸಿನಿಮಾ ನೋಡೋದು ಮಿಸ್ ಮಾಡಿಕೊಂಡೆ. ಯಾಕೆಂದರೆ ಮೇಡಮ್ ಅವರು ಈಗ ತಾನೇ ಚಿತ್ರದ ಕಥೆಯನ್ನು ನನಗೆ ಹೇಳಿದರು. ಖಂಡಿತ ಈ ಸಿನಿಮಾ ನೋಡಬೇಕು ಅಂತ ನನಗೂ ಕೂಡ ಅನಿಸಿದೆ. ಈ ನಾನ್ ಫ್ಯೂಚರ್ ವಿಭಾಗದಲ್ಲಿ ನೀಡುವಂತಹ ಮೊದಲನ ಮೊದಲನೇ ಪ್ರಶಸ್ತಿ, ಅದರಲ್ಲೂ ಈ ಸತಿ ಕನ್ನಡ ಸಿನಿಮಾಗೆ ಸಿಕ್ಕಿರೋದು ಅತ್ಯಂತ ಹೆಮ್ಮೆಯ ಸಂಗತಿ. ಇದಕ್ಕಾಗಿ ನಾನು ಚಿತ್ರದ ನಿರ್ದೇಶಕರಾದ ಶೆಣೈ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಸ್ವರ್ಣಕಮಲ ಪ್ರಶಸ್ತಿಯನ್ನು ಕೂಡ ಗಳಿಸಿರೋದು ಕನ್ನಡದ ಚಿತ್ರೋದ್ಯಮದ ಘನತೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಎತ್ತಿ ಹಿಡಿದಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಚಿತ್ರದ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಚಿತ್ರದ ಕಥೆಯನ್ನು ಸಂಕ್ಷಿಪ್ತವಾಗಿ ಮೇಡಮ್ ಅವರು ಹೇಳಿದ್ರು. ಸಾಮಾನ್ಯವಾಗಿ ಕಿರುಚಿತ್ರ ಅಂತಂದರೆ ಎಲ್ಲರೂ ಮೂಗು ಮುರಿತಾರೆ, ಏನೋ ಒಂದು ಸಂದೇಶ ಕೊಡೋಕ್ಕೆ ಕಿರುಚಿತ್ರ ಮಾಡಿದ್ದಾರೆ, ಯಾಕಪ್ಪ ನೋಡಬೇಕು ಅಂತ. ಆದರೆ ಈ ಸ್ಟೋರಿಯನ್ನು ಕೇಳಿದ ಮೇಲೆ ನಿಜವಾಗ್ಲೂ ಕೂಡ ಎಲ್ಲರೂ ನೋಡಬೇಕಾದಂಥ ಚಿತ್ರ ಅಂತ ಅನಿಸ್ತಾ ಇದೆ. ಮೇಡಮ್ ಅವ್ರು ಹೇಳಿದ್ರು ಅರ್ಧ ಗಂಟೆಯಲ್ಲಿ ಆಗುವಂಥ ಸಿನಿಮಾಗಳನ್ನು ತಯಾರು ಮಾಡಿದ್ರೆ ಒಳ್ಳೆಯದು ಅಂತ. ಇದು ಭಾಳ ಕಷ್ಟದ ಕೆಲಸ ಅಂತ ನಾನಾದರೂ ಭಾವಿಸ್ತೇನೆ. ಜೊತೆಗೆ ಮೇಡಮ್ ಅವರು ಒಂದು ಮೂರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ನಿಜವಾಗಲೂ ಕೂಡ ಅದು ಅರ್ಹವಾದ ಬೇಡಿಕೆಗಳನ್ನೇ. ಅದು ಯಾವ ಕಾರಣಕ್ಕೋಸ್ಕರ ನಿಂತೋಯ್ತು ಅಂತ ನನಗೂ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಈ ಬಗ್ಗೆ ನಾನು ಕೂಡಲೇ ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ಇದೇ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದಾಗ ನಮ್ಮ ಹಿರಿಯ ಪತ್ರಕರ್ತರು ಹೇಳಿದರು, ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಶಸ್ತಿ ಕೊಡೋದು ಮತ್ತು ಸಬ್ಸಿಡಿ ಕೊಡೋದು ಎರಡು ನಿಂತೋಗ್ಬಿಟ್ಟಿದೆ ಅಂತ ನನ್ನ ಗಮನಕ್ಕೆ ತಂದಿದ್ರು. ತಕ್ಷಣ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಆ ಸಬ್ಸಿಡಿ ಕೊಡೋದಕ್ಕೆ ಮತ್ತು ಪ್ರಶಸ್ತಿಗಳನ್ನು ಕೊಡೋದಕ್ಕೆ ಕಮಿಟಿಗಳನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ನಮ್ಮ ಹಿರಿಯರಾದಂಥ ಪತ್ರಕರ್ತರೆಲ್ಲ ಇಲ್ಲಿದ್ದಾರೆ, ಅವ್ರು ಈಗಾಗಲೇ ಸಿನಿಮಾ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಯಾವ್ಯಾವುದು ಪ್ರಶಸ್ತಿಗಳು ನಿಂತೋಗಿದ್ದಾವೆ ಮತ್ತು ಯಾವ್ಯಾವ ಸಬ್ಸಿಡಿ ನಿಂತಿದೆ ಅವೆಲ್ಲವನ್ನು ಕೂಡ ಶೀಘ್ರದಲ್ಲೇ ಕೊಡುವಂಥ ವ್ಯವಸ್ಥೆ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಕೂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಮಕ್ಕಳ ಚಿತ್ರಗಳನ್ನು ಮಕ್ಕಳಿಗೆ ತೋರಿಸ್ಬೇಕು. ನಾನು ಪ್ರೈಮರಿ ಸ್ಕೂಲಲ್ಲಿದ್ದಾಗ ಮಕ್ಕಳ ರಾಜ್ಯ ಅಂತ ಒಂದು ಸಿನಿಮಾ ಬಂದಿತ್ತು. ನಮ್ಮ ಹಿರಿಯ ನಟ ಉಮೇಶ್ ಅವರು ಆ ಚಿತ್ರದಲ್ಲಿ ಪಾತ್ರ ಮಾಡಿದರು. ನಮ್ಮನ್ನು ಥಿಯೇಟರ್ ಕರ್ಕೊಂಡೋಗಿ ತೋರಿಸ್ತಿದ್ರು. ಯಾವುದಾದ್ರು ಒಳ್ಳೆ ಚಿತ್ರ ಬಂದಾಗ ಆ ಪರಿಪಾಠ ಇತ್ತು. ಅದು ಕೂಡ ಯಾಕೆ ನಿಂತೋಯ್ತು ಅಂತ ಮಾಹಿತಿ ಇಲ್ಲ. ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡಲೇ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇನೆ. ಜೊತೆಗೆ ಸ್ಥಗಿತಗೊಂಡಿರುವಂಥ ಕಾರ್ಯಕ್ರಮಗಳು ಮತ್ತು ಪ್ರಶಸ್ತಿ ವಿಚಾರದಲ್ಲಿ ನಗದು ಕೊಡುವಂಥ ವಿಷಯನ ಕೂಡ ಮೇಡಮ್ ಅವರು ಹೇಳಿದ್ದಾರೆ. ಅದನ್ನು ಮತ್ತೆ ಪುನರಾರಂಭ ಮಾಡೋದಕ್ಕೆ ನನ್ನ ಕೈಲಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತೇಳಿ ಇಡೀ ಚಿತ್ರತಂಡಕ್ಕೆ ನಾನು ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.